ಏಕೆ ಆತ್ಮನೇ? ಆಧಾರ ನೀನೆಂದು ಲೋಕ ನಂಬಿದೆ, ಪರಮಾತ್ಮ ಪಾರು ಮಾಡೋ ದೇವನ ದೇವನೆಂದಿದೆ. ಯಾವ ಶಾಪಕ್ಕೆ ಯಾವ ತಪ್ಪಿಗೆ ಇದೇನು ಶಿಕ್ಷೆಯೋ ಪರಮಾತ್ಮ ಪಾರು ಮಾಡೆಯ. ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ? ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ? ಪರಮಾತ್ಮ.
ಅರ್ಧ ನಿದ್ದೆ ಬಂದೈತೆ ಅಂದರೆ ಇನ್ನು ಅರ್ಧ ಇನ್ನೊಂದು ಹಾಡು ಹೇಳಿ, ಚೆನ್ನಾಗಿರೋದು ಇನ್ನೊಂದು ಹೇಳ್ಬಿಡಿ, ಇನ್ನೊಂದು ಹೇಳಿ.
ಶಿವಪ್ಪ ಕಾಯು ತಂದೆ ಮೂರು ಲೋಕ ಸ್ವಾಮಿ ದೇವಾ, ಅಸೂಯೆಯನ್ನು ತಾಳಲಾರೆ ಕಾಪಾಡೆಯ ಹರನೇ ಕಾಪಾಡೆಯ. ಭಕ್ತಿಯಂತೆ ಪೂಜೆಯಂತೆ ಒಂದು ಹರಿಯನ, ಭಕ್ತಿಯಂತೆ ಪೂಜೆಯಂತೆ ಒಂದು ಹರಿಯನ, ಪಾಪವಂತೆ ಪುಣ್ಯವಂತೆ ಕಾಣೆನಯ್ಯನ ಹರನೇ ಶಿವಪ್ಪ ಕಾಯ ತಂದೆ ಮೂರು ಲೋಕ ಸ್ವಾಮಿ ದೇವಾ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ.
ಆ ಥರ ಹಾಡಲ್ಲ ರೀ,
ಆ
ಆ ಥರ ಅಲ್ಲ. ರಾತ್ರಿ ಆಯ್ತು ಮಲಗೋಣ,
ನಿಮ್ಮ ಫುಲ್ ಡೆಂಗೋಣ, ನಿಮ್ಮ ಎಷ್ಟ್ ಜನ ಹುಟ್ಟಿದಲ್ಲ ಸ್ಕೂಲೇ ಮುಂಚೆ ದೇವ್ರದ್ದು ಮನಗ್ಬೇಕಾದ್ರೆ ಹೇಳಿದ್ರೆ ಅದೇ ಜ್ಞಾಪನ ಬರ್ತೈತೆ. ಏನ ಪರಮಾತ್ಮನ ಜ್ಞಾಪನ ಮಾಡ್ರಿ ಒಳ್ಳೊಳ್ಳೆ ಕನಸು ಬರ್ತಾವಲ್ಲ ಚಿನಾಲಿ. ನಿಮ್ಮ ಏ ನಿಮ್ಮ ಅಮ್ಮನ ಯಾವ್ದನ ದೇವ್ರದ್ದು ಜ್ಞಾಪನ ಮಾಡ್ಕೊಂಡ್ರೆ ದೇವ್ರದ್ದು ಕನಸು ಬರ್ತೈತೆ, ಒಳ್ಳೊಳ್ಳೆ ಇದು ಬರ್ತೈತೆ. ರಾತ್ರಿ ಆಯ್ತು ಬನಗೋಣ ಅಂತ ಅಂತಂದ್ರೆ ಯಾರ್ಯಾರ ಕನಸಿಗೆ ಬಂದಂಗ ಆಗುತ್ತೆ ನಿಮ್ಮ ಅದಕ್ಕೆ ನೀವೆಲ್ಲ ಡಗಾರಗಳು ಹಾಕಿ ಕೂತಿರೋದು.
ಆ ಥರ ಅಲ್ಲ ರೀ. ಹಾಂ, ಹಲೋ ಹಲೋ ಹಲೋ.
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 ಯಾಕೆ ಅಂದ್ರೆ ಆ ಥರ ಹಾಡಲ್ಲ, ಜುಮ್ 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 ರೋಮಾಂಚನ ಆ ಥರ ಹೇಳು.
ಹ್ಮ್
ಜುಮ್ ಆಗೋ ಅಂಥದ್ದು, ಯಾ ಮೈ ಕೈಯೆಲ್ಲ ಜುಮ್ ಆಗೋದಂಥದ್ದು.
ಹಾ, ಇಲ್ಲ thank you ಕೊಡ್ತಾವನ್ ಇಲ್ಲಿ ಉದಯ ಟಿವಿಗೆ ಅವನು ಉಪೇಂದ್ರ ನೋಡಿ.
ನಾನು ಹಲೋ ಹಲೋ
ಹಲೋ.
ನಾನು ಫಿಲಮ್ ಮಾಲೆ ಬೆಡ್ರೂಮಲ್ಲಿ ಮನಿಕೊಂಡಿದ್ದೀನಿ.
ಹಾ,
ಅದು ಬಿಟ್ಟು ಬೇರೆ ಹಾಡು ಹೇಳಿ ಚೆನ್ನಾಗಿರೋದಂದೆ, ಅದನ್ನು ಮನಿಕಂತೀನಿ.
ತುತ್ತು ಅನ್ನ ತಿನ್ನೋಕೆ, ಸೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಹಾಯಾಗಿರೋಕೆ, ಏ ಹಾಯಾಗಿರೋಕೆ.
ನಾಟಕದ ಹೇಳಿ ಅಂದರೆ ಯಾವ್ದನ?
ಆ
ನಾಟಕದ ಹೇಳಿ ಅಂದರೆ ಇದೇಳು, ಯಾವ್ದು ಗೊತ್ತಾ? ಇದು ರುಕ್ಮಿಣಿ ಪಾಂಡವರು ಹನ್ನೆರಡು ವರ್ಷ ವನವಾಸವನ್ನು ಒಂದು ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರು. ತಮ್ಮ ನನ್ನ ಫ್ರೆಂಡ್ ಕಣ್ಲಾಣೆಯ
ಆ
ಅಲ್ಲ ಲಲಿತಾಕರ್ನ ತಮ್ಮ ನನ್ನ ಫ್ರೆಂಡು.
ಹಾ
ಅವನ್ ಫೋನ್ ಮಾಡಿದ್ದ, ಹಿಂಗ್ ನಮ್ಮ ಅಕ್ಕನ್ ಭಾಳ ಹಾಳು ಮಾಡಿ ಹೇಳ್ದ, ದುಡ್ಡು ಕಾಸು ಎಲ್ಲ ಈಸ್ಕೊಂಬಂದ್ ಬೋಳಿ ಮಗ ವಾಲೆ ಜುಮ್ಕಿದೇನ ಮಾಡಿಸ್ಕೊಂಡು ಎಲ್ಲ ಇದ್ ಮಾಡ್ಕೊಂಡವನೇ, ಅವ್ನ್ ಎಲ್ಲಿರೋದು ಅಂತ. ಅದಕ್ಕೆ ನಾನು ಮಾತಾಡ್ತೀನಿ ಬಿಡು, ನಮ್ಮ ಅಣ್ಣನೇ ಆಗ್ಬೇಕು ಅಂತ ಅಂದೆ.
ಓ, ಅದಕ್ಕಿಂತ ನಮ್ಮ ನಮ್ಮ ಅಣ್ಣ ಅಂತಾರಲ್ಲ, ಅವ್ರು ಯಾವ್ಯಾವ ಅಂತಾರ ಬೆಂಕಿ ಮಾಡ್ತಾವಲ್ಲ, ದುಡ್ಡು ಉಸ್ಕು ಮಾಡ್ಕೊಂಬಂದ್ ಕೊಡು ಅಂತ ಒಂದ್ಸಲ ಫೋನ್ ಮಾಡಿದ್ರು, ದುಡ್ಡು ಕೊಡ್ತಾ ಇಲ್ಲ ಅಂತ.
ಹಾ.
ಅವ್ನ ಅವ್ನಿಗೆ ಹೇಳೋ ಅವ್ರು ಸುಳ್ಳು ಮಕ್ಕ ಅವನಿಗೆ ರಕ್ಷಣೆ ಮಾಡಿರೋದಕ್ಕೆ ಒಡವೆ ಇಸ್ಕೊಂಡ್ಬಂದ್ರು.
ಅದ್
ನನ್ ನಾನ್ ಮಡಿಕೊಂಡ್ ಮಡಿಕಂತ ಫೋನ್ ಹಾಕ್ತಾವನ ಅವನು.
ಅದ್.
ಅವ್ರ ತಮ್ಮನವ್ರ ಅಣ್ಣ ನಾನೇ ಮಡಿಕೆ ಅಂತ ಅವನು.